ಗೋವರ್ಧನ ಗಿರಿಧಾರಿ. ಚೌತಿಯ ಚಂದ್ರನ ಕಾಣುತ್ತ ಇರುಳಲಿ ಅಳುತ್ತಿದ ಕೃಷ್ಣನ ಮನದಲ್ಲಿ.
ನಮಸ್ತೆ ಎವ್ರಿವಾನ್. ಛಬ್ಬಿ ಗಣಪತಿಗೆ ಹೋಗ್ತಾ ಇರೋದು ನಾವಿವತ್ತು. ಛಬ್ಬಿ ಗಣಪತಿ ಛಬ್ಬಿ ಗಣಪತಿ ಅಂತ ಹೇಳಿ ನಾನು ಸಣ್ಣಕ್ಕಿದ್ದಾಗಿಂದ ಕೇಳೇನಿ ಇದ್ರ ಬಗ್ಗೆ ಏನಂತ ಗೊತ್ತಿಲ್ಲ ನಂಗೆ ಛಬ್ಬಿ ಗಣಪತಿ ಅಂತ ಹೇಳಿ. ಮೊದ್ಲಿಗೆ ಏನೋ ಮೂರ್ ಮನೆಯೊಳಗೆ ಗಣಪತಿ ಇಡ್ತಿದ್ರಂತ, ಕೆಂಪ್ ಕಲರ್ ಗಣಪತಿ. ಈಗ ಒಂದ್ 10 ಮನ್ಯಾಗ ಇಡ್ತಾರಂತ. ಒಂದ್ ಬಸ್ ಹಿಡ್ಕೊಂಡು ಇಲ್ಲಿಂದ bus stand, Hubli bus stand ಇಂದ ಬಸ್ ಸಿಗುತ್ತಾ, ಅಲ್ಲಿಂದ ಹಿಡ್ಕೊಂಡು ನೀವು ಹೋಗಿ ಅಲ್ಲಿಂದ 1 ಕಿಲೋಮೀಟರ್ ನಡಿಬೇಕಂತ. ಮುಂಜಾನೆ ಹೋಗ್ಬೇಕಾಗಿತ್ತ, ನಾ ಮುಂಜಾನೆ ನಾನು ನಿನ್ನೆ ಭಾಳ ಸುಸ್ತಾಗಿದ್ದೆ ಅಂತ ಹೇಳಿ ಮಕ್ಕೊಂಡ್ಬಿಟ್ಟೆ, ಹೋಗಕ್ ಆಗ್ಲಿಲ್ಲ. ಅದಕ್ಕೆ ನಮ್ಮ ಮನ್ಯಾಗ ಸಂಡೇ ಕುತ್ಕೊಂಡಾರ ಏನ್ ಮಾಡ್ತಿ ಅಂತ ಹೇಳಿ ದುಗುಶಿ ದುಗುಶಿ ನಾನು ನಮ್ಮ ಅವ್ವ ಇಬ್ರು ಕೂಡಿ ಛಬ್ಬಿ ಗಣಪತಿ ನೋಡಕ್ ಹೋಗ್ತೇವಿ. ನಮ್ಮ ತಮ್ಮನೂ ಹೊಂಟಾನ ಅವ್ರ ಫ್ರೆಂಡ್ಸ್ ಜೊತೆ, ಆದ್ರೆ ನಮ್ಮನ್ನ ಕರ್ಕೊಂಡು ಹೋಗ್ಲಿಲ್ಲ ಅವ. ಅಲ್ಲಿ ಮೀಟ್ ಆಗೋಣ ನಾವು. ಜಾತ್ರಾ ವಿಶೇಷ ಅಂತ ಭಾಳಷ್ಟು ಹೇಳಿ ಬಸ್ ಬಿಟ್ಟಾರ ಛಬ್ಬಿಗೆ. ನಾವು ಹೋಗ್ಕೊಳ್ಳೇನ ಬಸ್ ಸಿಕ್ತಿ ನನಗೆ. ಇನ್ನೂ ಸಮಾಧಾನ ಆಗಿದ್ದಿಲ್ಲ ನಿನ್ನೆ ಮುಂಜಾನೆ ನಿದ್ದೆ ಕರೆಕ್ಟ್ ಆಗಿಲ್ಲ ಅಂತ ಹೇಳಿ. ನಾನು ಬಸ್ನಾಗ ಸೀಟ್ ಸಿಕ್ಕ್ರ ಮಕ್ಕೊಂಡ್ರಾತಂತ ನಾ ವಿಚಾರ ಮಾಡಿದ್ರೆ ಸೀಟ್ ಸಿಗೋದಿರ್ಲಿಲ್ಲ, ಉಸಿರಾಡಕ್ಕೂ ಸಕಟ್ ಜಾಗ ಇರ್ಲಿಲ್ಲ. ಹಂಗ ಹಿಂಗ ಮಾಡಿ ಇಲ್ಲಿ ಹಾವೇರಿ ಮುಂದ್ ಹೋಗುತ್ತಲ್ಲ, ಹಿಂಗತೆ ಲೆಫ್ಟ್ ಕಡೆ ಕ್ರಾಸ್ ಬರುತ್ತ, ಅಲ್ಲಿಂದ ನೀವು ಛಬ್ಬಿ ಗಣಪತಿಗೆ ಹೋಗ್ಬೋದು. ಇಲ್ಲಿ ನೋಡಿ, ಇಲ್ಲಿ ಹೋರ್ಡಿಂಗ್ ಹೆಂಗ್ ಹಾಕೊಂಡಾರ ಅಂದ್ರ ಮಂದಿ ಗಣಪತಿದು. ನಾನು ಒಂದೆಲ್ಲರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಹೋರ್ಡಿಂಗ್ ಹಾಕೊಂಡ್ಬಿಡ್ಲೋ ಏನೋ ಅಂತ ಹೇಳಿ ವಿಚಾರ ಮಾಡಿದೆ ನಾ ಇದನ್ನ ನೋಡಿದ್ರ. ಈಗ ನೀವು ಬಸ್ಸಿಂದ ಬಂದ್ರ ನೀವು ಆರಾಮಾಗಿ ಒಳಗಿನ ತನ ಹೋಗ್ಬೋದು. ಇಲ್ಲ ನೀವು ಗಾಡಿ ತಗೊಂಡು ಬಂದ್ರ ಅಲ್ಲೇ ಪಾರ್ಕಿಂಗಿಗೆ ಮತ್ತೆ ಬೇರೆ ಅಲ್ಲಿ ಕ್ಯೂ ನೋಡಿದ್ರಲ್ಲ ಅಲ್ಲಿ ತನ ಹೋಗ್ಬೇಕು ನೋಡಿ. ಇಲ್ಲಿ ಬಸ್ ನಿಲ್ಲಿಸ್ತಾರ, ಇಷ್ಟೊಂಡ ಮಂದಿ ಹತ್ತೋರು ಬ್ಯಾರೆ ಇಳಿಯೋರು ಬ್ಯಾರೆ. ಆಮೇಲೆ ನಾವು ಹೋದ ತಕ್ಷಣ ಮಳಿ ಸ್ಟಾರ್ಟ್ ಆಯ್ತು.
ಬೇಕಾಗಿತ್ತು ನಮಗ. ಮಳಿನೂ ಹೊಡಿಯಾಕತೈತಿ, ಸಿಕ್ಕಾಪಟ್ಟಿ ಗದ್ದೈತಿ. ಗದ್ದಲಾಗ chabbi ganapathi ನೋಡಾಕ.
ಅಲ್ಲೇ ಪಂಚಾಯತಿ ಎಂಟ್ರೆನ್ಸ್ ಒಳಗ ಒಂದು ದೊಡ್ಡ ಗಣಪ ಇತ್ತು, ಫುಲ್ ಡಿಜೆ ಹಾಕಿದ್ರು. ಅಲ್ಲಿ ಹೋಗಿ ದರ್ಶನ ತಗೊಂಡ್ ಬಂದ್ವಿ ನಾವು. ನಾವು ಒಂದಿಬ್ರು ಛತ್ರಿ ಹಿಡ್ಕೊಂಡ್ ಅಡ್ಡಾಡಕತ್ತಿದ್ವಿ. ನಮ್ಮ ಅವ್ವನ ಛತ್ರಿ ಎದಕ್ ಬೇಕಂತ ಅಲ್ಲ, ಮಳೆಗಾಲದಾಗ ಛತ್ರಿ ತಗೊಂಡ್ ಬರಕ್ ಆಗಂಗಿಲ್ಲ. ಇಲ್ಲಿ ನೋಡಿ ಎಲ್ಲಾರು ರೆಡಿ ಆಗಿ ಬಂದಾರ, ಸಣ್ಣ ಸಣ್ಣ ಹುಡುಗನ್ ಕರ್ಕೊಂಡ್ ಬಂದಾರ, ಹಂಗ ತೊಯ್ಸ್ಕೊಂತ ಅಡ್ಡಾಡತ್ತಾರ. ಒಂದು ಛತ್ರಿ ಇಲ್ಲ ಒಬ್ಬರ ಕಡೆನು. ಫ್ರೀ ಬಸ್ ಬಿಟ್ಟಿದ್ದಕ್ಕ ಎಲ್ಲೆಲ್ಲಿಂದ ಮಂದಿ ಬಂದಾರ. ಇದು ಒಂಥರ ಜಾತ್ರಾ ಮಹೋತ್ಸವನ ಆಗ್ಬಿಟ್ಟೈತಿ. ಇಲ್ಲೆಲ್ಲಾ ಬಹಳಷ್ಟು ಸ್ಟಾಲ್ ಗಿಲೆಲ್ಲಾ ಹಾಕ್ಯಾರ, ನೀವ್ ಏನೇನ ಖರೀದಿ ಮಾಡ್ಬೋದು. 3 ದಿನದ ಗಣಪ ಇದು, 3 ದಿನದೊಳಗ ವಿಸರ್ಜನಾ ಮಾಡ್ಬಿಡ್ತಾರ. ಅದ್ರ ಸಂಬಂಧ ಸಂಡೇನು ಆಗಿತ್ತು ಅಂತ ಹೇಳಿ ಫುಲ್ ರಶ್ ಇತ್ತು.
ಮಳಿ ಬಂದಿದ್ದಕ್ಕೆ ಪೂರ ರೋಡ್ ಖಾಲಿ. ಸೆಲೆಬ್ರಿಟಿ ಗದ್ದೆ ನಾವ ಛತ್ರಿ ಹಿಡ್ಕೊಂಡು ಹೊಂಟೇವಿ. ಇಲ್ಲಿಂದ ಪಾಳೆ ಸ್ಟಾರ್ಟ್ ಐತಿ ಈಗ. ಇದೇನೋ ದೊಡ್ಡ ಗಣಪತಿ ಪಾಳೆ ಅಂತ ನಾವು ಬೇರೆ ಗಣಪತಿ ನೋಡ್ಕೊಂಡ್ ಬರ್ತೇವೆ. ಮಳಿ ಸಿಕ್ಕಾಪಟ್ಟೆ ಹೊಡ್ಯಾಕತ್ತೈತೆ, ಆದ್ರೂ ಪಾಪ ಹೆಂಗ ನಿಂತ್ಕೊಂಡ್ ಗಣಪತಿ ನೋಡಕ್ ಬಂದಾರ ನೋಡಿ ಮಂದಿ. ಎಲ್ಲದಾಗ ಗೊತ್ತಿಲ್ಲ, ಬೇರೆ ಗಣಪತಿ ಹುಡುಕ್ಬೇಕು ನಾವೀಗ.
ರಪ್ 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 ಮಳಿ ಹೊಡತೈತಿ, ಎಲ್ಲಾರು ಪಾಳೆ ಒಳಗ್ ನಿಂತಾರ ಹೊಯ್ಸ್ಕೊಂಡ್. ಯಾವ್ದಾರ ಒಂದೆರಡು ಛಬ್ಬಿ ಹುಂಡುತಿ ನೋಡಿ ಹೋಗ್ತೇವ್ ನಾವು.
ಆಕ್ಚುಲಿ ಇವರೆಲ್ಲ ನಿಂತಿದ್ದು ಮೇನ್ ಗಣಪತಿಗಲ್ಲ, ಹಂಗ ಮುಂದ್ ಒಂದ್ ಫಸ್ಟ್ ಗಣಪತಿ ಕಾಣ್ತಂತ ಹೇಳಿ ಅಲ್ಲಿಂದ ಪಾಳೆ ಹಚ್ಕೊಂಡ್ ನಿಂತ್ ಬಿಟ್ಟಾರ. ಮೇನ್ ಗಣಪತಿ ಇನ್ನೂ ಒಳಗದಾವ. I mean originally 1827ನೇ ಇಸ್ವ್ಯಾಗ ಇಟ್ಟಿದ್ರಂತ ಒಬ್ರು ಗುರುಜಿ ಶ್ರೀ ಕೃಷ್ಣೇಂದ್ರ ಸ್ವಾಮೀಜಿ ಅವರು ಹೇಳಿದ್ದಕ್ಕ Kulkarni ಫ್ಯಾಮಿಲಿ ಅವ್ರಿಗೇನೋ ಮಕ್ಕಳಾಗಿದ್ದಿಲ್ಲ ಅಂತ. ಅವಾಗ ನೀವು ಕೆಂಪು ಕಲರ್ ಗಣಪತಿ ಇಟ್ರ ನಿಮ್ಗ ಬಾಳ ಒಳ್ಳೇದಾಗತ್ತಂತ ಹೇಳ್ದಾಗಿಂದ ಇಷ್ಟಾರ್ಥ ಸಿದ್ಧಿ ಗಣಪತಿ ಅಂತ ಹೇಳಿ ಅವ್ರು ಅವಾಗಿಂದ ಇಟ್ಕೊಂತ ಬಂದಾರ. ಆಮೇಲೆ ಅವ್ರಿಗೆ ಮಗುನೂ ಆತಂತ, ಆಮೇಲೆ ಅವ್ರ ಫ್ಯಾಮಿಲಿ ಚಲೋ ಆಗಿ ಬೆಳ್ದಿತ್ತಂತ. ಸೊ ಇದ ಇದ್ರದ್ದು ಛಬ್ಬಿ ಗಣಪತಿಯ ಮೇನ್ ಏನಂತಾರೆ ವಿಶೇಷತೆ. ಅದಕ್ಕೆ ಇಷ್ಟಕೊಂಡ ಮಂದಿ ತುಂಬಿ ತುಂಬಿ ಬರ್ತಾರ. ಸುತ್ತಮುತ್ತ ಒಂದ್ 100 ಕಿಲೋಮೀಟರ್ ಒಳಗಡೆಯಿಂದ ಬೆಳಗಾವಿಂದ ಬಂದಾರ, ನರಗುಂದ ಎಲ್ಲೆಲ್ಲಿಂದ ಮಂದಿ ಬಂದಾರ ನೋಡಾಕ ಅಂತ ಹೇಳಿ. ನಾನು ಫಸ್ಟ್ ಗಣಪತಿಗೆ ಹಿಂಗತೆ ಕ್ಯಾಮ್ರಾ ಹಿಡದೆ, ಪೊಲೀಸ್ ಅವ್ರು ನನ್ ಕ್ಯಾಮ್ರಾ ಕಸ್ಕೊಂಡ್ ಬಿಟ್ರ. ಹೇಳಿದ್ರ ಅಲ್ಲೇ ಲಿಂಕ್ ಐತ್ ನೋಡ, ಅವ್ರು ಆಲ್ರೆಡಿ ಅಪ್ಲೋಡ್ ಮಾಡ್ಯಾರ, ಅದ್ರಾಗಿಂದ ತಗೋ ಅಂತ ಹೇಳಿ. ಅದಕ್ಕೆ ನಿಮಗ ಇಷ್ಟು ಕ್ಲಿಯರ್ ಪಿಕ್ಚರ್ ತೋರ್ಸಿದೆ. ಈಗ ನಾವು ಮುಂದೆ ಇನ್ನೊಂದ್ ಗಣಪತಿ ನೋಡಾಕ್ ಹೊಂಟಿರೋದು ಪಾಟೀಲ್ರ ಗಣಪತಿ ಅಂತ ಹೇಳಿ. ಇದು one of the original Ganapati, like ಅವಾಗಿನ ಕಾಲದಾಗ ಇಟ್ಟಿದ್ ಗಣಪತಿ ಇದು.
ಎಲ್ಲೋದ್ಲಿಕ್ಕೆ? ಓ ಗಾಡ್, ಇದೇನು? ಹಾ ಬಿಡ್ ಬಿಡಿ ಇಲ್ಲೇ.
ಇದ್ ಕುಂಕುಮ ನಮ್ಮವ್ವ ಯಾವ ಗ್ಯಾಪ್ನಾಗ ಹಚ್ಚಾಳ ಅನ್ನೋದು ಗೊತ್ತಾಗ್ಲಿಲ್ಲ. ಅಲ್ಲಿ ಯಾವ್ದೋ ಹೋಮದೊಳಗ ಇಷ್ಟ್ ಕುಂಕುಮ ಐತಿ, ನಾನ್ ನೋಡ್ಲಾರ್ದಾಗ ಹಿಂಗ್ ಪಟ್ನ ಇಷ್ಟ್ ದೊಡ್ಡ ಕುಂಕುಮ ಹಚ್ಬಿಟ್ಟಾರ. ಈಗ ನಾವು ಇಲ್ಲಿ ಕ್ಯೂ ಒಳಗ್ ನಿಂತೇವ್ ಪಾಟೀಲ್ರ ಗಣಪತಿ ನೋಡಾಕ. ಬಾಳ ಹಳೆ ಕಾಲದ ಮನಿ ಅದಾವ ಇವೆಲ್ಲಾ ಹಳ್ಳಿ ಒಳಗ. ಆಮೇಲೆ ಗೌಡ್ರ ಮನಿ ಅಂತಾರಲ್ಲ, ಗೌಡ್ರ ಮನಿ ಹೆಂಗಿರುತ್ತ ಅಂತ ಹೇಳಿ ಒಳಗ್ ನೋಡಾಕ ಇದೊಂದ್ ಅವಕಾಶ. 3 ದಿನ ಚಂದಾಗ ಅರೇಂಜ್ ಮಾಡ್ಯಾರ. ಸೊ ಒಳಗೆಲ್ಲ ನೋಡಲ್ಲ ಎಷ್ಟ್ ನೀಟಾಗಿ ಕ್ಲೀನ್ ಆಗಿ ಅರೇಂಜ್ ಮಾಡ್ಯಾರ. ಎಷ್ಟು ವರ್ಷದ ಹಿಂದಿನ ಮನಿನೋ ಗೊತ್ತಿಲ್ಲ ಗೌಡ್ರ ಮನಿ ಇದು. ಫುಲ್ ರಶ್ ಇತ್ತಲ್ಲಿ. ಹಳೆ ಮನಿ ಆರ್ಕಿಟೆಕ್ಚರ್ ನೋಡಿ ಎಷ್ಟು ಸ್ಪೇಷಿಯಸ್ ಐತಲ್ಲ ಅಲ್ಲಿ. ಅಲ್ಲಿ ಸಾಮಾನ್ ಇಡಾಕ. ಆಮೇಲೆ ಇದೈತಲ್ಲ ಜೂಲಾಗತ್ತೆ, ಇದು ನಮ್ ಕಕ್ಕಿ ಮನ್ಯಾಗಿತ್ತು, ನಂಗ್ ನೆನಪೈತಿ. ಅದಕ್ಕೇನೋ ಗುಬ್ಬಿ ಗೂಡ್ ಅಂತಾರಂತ. ಆಮೇಲೆ ಇಷ್ಟ್ ದೊಡ್ಡ ಕಿಟಕಿ, ಅಲ್ಲೇ ಕುತ್ಕೊಂಡು ಮಾತಾಡಕ ಜಾಗ, ವರಾಂಡ ಅಂತಾರಲ್ಲ ಅದು. ಆಮೇಲೆ ಮ್ಯಾಗ ಬೆಳ್ಕಂಡಿ, ಲೈಕ್ ಲೈಟ್ ಇರ್ಲಿಲ್ಲ ಅಂದ್ರೂನು ಈ ತರ ಬೆಳ್ಕಂಡಿ ತರ ಇರ್ತಿತ್ತು, ಚಲೋ ಬೆಳಕ್ ಬರ್ತಿತ್ತು ಅಲ್ಲೆಲ್ಲ. ಸೊ ನೋಡ್ರಪ್ಪ, ಇದ ಗ್ಯಾಪ್ನಾಗ ಒಂದ್ 2 ಸೆಕೆಂಡ್ ಗಣಪತಿ ನೋಡ್ರಿ. ಈಗ ನಿಮ್ಗೇನ್ ಅನ್ಸುತ್ತೆ? ಇಷ್ಟ ಅಷ್ಟ್ನಾಗ ನಾ ಬಂದೇನಿ, ನನಗ ಮತ್ತ ನನ್ ಕ್ಯಾಮ್ರಾದೊಳಗ ಫಸ್ಟ್ ಗಣಪತಿ ಯಾರ್ ಕಾಣ್ಸುತ್ತೋ ಅದನ್ನ ನೋಡ್ತೇನೆ ನಾನು. ನಮ್ಗ 2 ಸೆಕೆಂಡ್ ಸಿಕ್ತ ಟೈಮ್, ಅಷ್ಟಾಗಿ ನಿಮ್ಗೆ ಗಣಪತಿ ತೋರ್ಸಿದ್ರೆ. ಬಟ್ ನಾನಂತೂ ಆರಾಮಾಗಿ ಒಂದ್ 5-10 ಸೆಕೆಂಡ್ ಗಣಪತಿ ಮುಂದೆ ನಿಂತ್ಕೊಂಡು ಬೇಡ್ಕೊಂಡೆ. ಈ ಮನ್ಯಾಗ 2 ಗಣಪತಿ ಅದಾವ, ಇನ್ನೊಂದು ಸೈಡಿಗೆ ಐತಿ ಗಣಪತಿ. ಇಲ್ಲೇ ಬಾಳ ಕಡ್ಮಿ ಜನ ಇದ್ರು, ಆಮೇಲೆ ಅಲ್ಲೇ ಬಾಳ ಮಂದಿ ನಿಂತಿದ್ರ ಅಂತ ಹೇಳಿ ಇಲ್ಲಿ ಚಲೋ ನೋಡಾಕ ಅವಕಾಶ ಸಿಕ್ತು. ಎಲ್ಲಾ ಕೆಂಪ್ ಕಲರ್ ಗಣಪತಿ. ಆಮೇಲೆ ಗೌಡ್ರ ಮನಿ, ಆಕಳ ಎತ್ತುಗಳು ನೋಡಿ ಎಷ್ಟು ದೊಡ್ಡ ದೊಡ್ಡದಾವ. ಇಷ್ಟ ಗದ್ಲ ಇದ್ರು ತಮ್ಮ ಪಾಡಿಗೆ ತಾವ್ ಸುಮ್ಮನ ಕುಂತಾವ. ರೂಢಿ ಆಗ್ಬಿಟ್ಟೈತೆ ಅವ್ರಿಗೆ. ವರ್ಷದಾಗ 3 ದಿನ ಹುಯ್ ಅಂತ ಮಂದಿ ಬರ್ತಾರ ಈ ಮನಿಗೆ ಗಣಪನ್ ನೋಡಾಕ ಅಂತ ಹೇಳಿ.
ಸಾಕಾಗಿ ಎಷ್ಟ್ ಗಣಪತಿ ನೋಡಿದ್ವಿ. ಇಲ್ಲಿ ಎರಡ್, ಈ ಮನ್ಯಾಗ ಗೌಡ್ರ ಮನ್ಯಾಗ ಎರಡ್ ಗಣಪತಿ ಅದಾವ. ಅಲ್ಲಿ ಇನ್ನೊಂದ್ ಯಾವ್ದೋ ಒಂದ್ ಮನಿಗ್ ಹೋಗಿದ್ವಲ್ಲ, ಅಲ್ಲೂನು ಎರಡ್ ಗಣಪತಿ ಅದಾವ. ಫಸ್ಟ್ ಈಗ ಒಂದ್ ಕಡೆ ಹೋದಾಗ ಒಂದ್ ಗಣಪತಿ, ಆಗ್ಲೇ 5 ಗಣಪತಿ ಆದ್ವ. ಮೇನ್ ಒಂದ್ ಗಣಪತಿ ನೋಡ್ಕೊಂಡ್ ಮನಿಗ್ ಹೋಗ್ತೇವ್ ನೋಡಿ.
ಇದ ಗ್ಯಾಪ್ನಾಗ ಇನ್ನೊಂದ್ ಮನಿ ಕಾಣಿಸ್ತು ನಮ್ಗ, ಒರಿಜಿನಲ್ Kulkarni ಅವ್ರ ಮನಿ ಇಲ್ಲಿಂದನ ಸ್ಟಾರ್ಟ್ ಆಗಿದ್ದ ಅಂತ ಹೇಳಿ. ಇಲ್ಲಂತೂ ನೋಡಿದ್ದೇ ಇರ್ಲ ನಾವು. ಬಂದ್ ನೋಡಿದ್ರೆ ಸಿಕ್ಕಾಪಟ್ಟಿ ರಶ್. ಹೆಂಗೋ ಹೆಂಗೋ ಗುದ್ದಲ್ದಾಗ ಬಂದ್ವಿ ನಾವು, ಜಾಗ ಸಿಕ್ತಂತ ಹೇಳಿ. Kulkarni ಅವ್ರ ಮನಿ ನೋಡ್ರಿ ನೀವು, ಹಳೆ ಕಾಲದ Kulkarni ಅವ್ರ ಮನಿ. ನನಗ ಬಾಳ ಇಷ್ಟ ಆಗಿದ್ದಂದ್ರ ಅದು ಶಾಂಡಲಿಯರ್, ಅದನ್ನ ತೋರಿಸ್ತೇನೆ ನಾನು ಇನ್ನೊಂದ್ಸರಿ. ಇಲ್ಲಿದ್ ಇನ್ನೊಂದ್ ಏನ್ ವಿಶೇಷತೆ ಅಂದ್ರೆ ಅಡ್ಕಿ ಬಟ್ಟ ಕೊಡ್ತಾರ ಅವ್ರು. ನೀವು ಹೊರಗಿಂದ ಖರೀದಿ ಮಾಡಿನೂ ಇಲ್ಲಿ ಕೊಡ್ಬೋದು, ಇಲ್ಲ ಇಲ್ಲಿ ಮೇನ್ Kulkarni ಮತ್ತೆ ಗೌಡ್ರ ಮನ್ಯಾಗಂತೂ ಅವ್ರ ಕೊಟ್ರ 10 ರೂಪಾಯಿಕ ನೀವು ಹಾಕಿದ್ರ ಅಡ್ಕಿ ಬೆಟ್ಟ ಕೊಡ್ತಾರ. ಅದನ್ನ ಮನಿಗ್ ಬಂದು ನೀವು ಪೂಜೆ ಮಾಡ್ಬೋದು. ಇದ್ ಯಾವ್ದೋ ಹಳೆ ಕಾಲದ ಗಣಪತಿ ಇಟ್ಟದಾಗಿನ ಫೋಟೋ. ಬಾಳ ಚಂದ ಐತಿ ಮನಿ. ಮತ್ಲಬ್ ವೆಂಟಿಲೇಷನ್ ಸ್ವಲ್ಪ ಕಡಿಮೆ ಐತಿ. ಇಷ್ಟ್ ಮಂದಿನ ಅವ್ರು ಎಕ್ಸ್ಪೆಕ್ಟ್ ಮಾಡಿರಕಿಲ್ಲ ಇಷ್ಟ್ ಮಂದಿ ಬರ್ತಾರ ಅಂತ ಹೇಳಿ ಅವಾಗ ಕಟ್ಟುವಾಗ. ಬಟ್ ಬಾಳ ಚಲೋ ಮೇಂಟೈನ್ ಮಾಡ್ಯಾರ. ಇಲ್ಲಿ ಅವ್ರು ದಾರಾನು ಕೊಡ್ತಾರ, ಪ್ರಸಾದ ಹಂಗ ಹಿಂಗ ಅಂತ ಹೇಳಿ ನೀವು 10-20 ರೂಪಾಯಿ ಕೊಟ್ರ ಅದ್ನು ಕೊಡ್ತಾರ. ನಂಗೆ ಇಷ್ಟ ಆಗಿದ್ದಂದ್ರೆ ಇದು ಶಾಂಡಲಿಯರ್. ಎಷ್ಟು ಚಂದ ಐತಲ್ಲ ಅದು, ಯಾವಾಗಿಂದ ಏನೋ ಗೊತ್ತಿಲ್ಲ, ಬಟ್ ಅದು ಚೆನ್ನಾಗ್ ಗ್ಲೋ ಆಗಾಕತ್ತೈತಿ. ಆಯ್ತಪ್ಪ ಈ ಮನಿ ಅಂತೇಳಿ ಹಿಂಗ್ ತಿರುಗ್ ನೋಡ್ತೇವಿ, ಅಲ್ಲಿ ಇನ್ನೊಂದು ಇವ್ರ ಮನಿ ಬಾಜುಕ ಇನ್ನೊಂದು ಮನಿ ಐತಿ, ಅದು ಒರಿಜಿನಲ್ ಅಂತಾರ. ಒರಿಜಿನಲ್ ಇದು ಪಾಟೀಲ್ರದ್ದು, ಇದು Kulkarniದು. 3 ಮನಿ ಇದ್ವು ಅಂತ ಮುಂಚೆ. ಸೊ ಆಯ್ತಪ್ಪ ಇಲ್ಲಿ ತನ ಬಂದೇವಿ, ಇದೊಂದ್ ಗಣಪತಿ ನೋಡಿದ್ರ ಆತು ಅಂತ ಹೇಳಿ ಇದು ನಮ್ದ 7ನೇ ಗಣಪತಿ ಗೊತ್ತಾ ಈಗ ನಿಂತಿರೋದ್ ನಾವು. ಅಲ್ಲೇ ಪಾಳೆ ಒಳಗ ಹೆಂಗೋ ಹಿಂಗ ಹಿಂಗ ಸಿಕ್ಕೊಂಡು ನಿಂತ್ವಿ ನಾವು. ಇಲ್ಲೊಂದ್ ಸ್ವಲ್ಪ ಓದ್ರಿ ಏನ್ ಬರ್ದಾರ ಅಂತ ಹೇಳಿ. ನಾವ್ ಬಂದಿದ್ದ 3 ಗಣಪತಿ ನೋಡಾಕ, ಈಗ ಅಂತೂ ಇಂತೂ 7ನೇ ಗಣಪತಿಗೆ ಬಂದು ನಿಂತೇವಿ ನಾವು. ಅದ ಅಡ್ಕಿ ಬಟ್ಟ ಕೊಟ್ಟಿರ್ತಾರಲ್ಲ, ಅದನ್ನ ಮನ್ಯಾಗಿಟ್ಟು ಪೂಜೆ ಮಾಡ್ರಿ ನೀವು. ಇದ ಗದ್ದಲ್ದಾಗ ನಮ್ ತಮ್ಮ ಬಂದಾನಂತ ಹೇಳಿದ್ನಲ್ಲ.
ಎಷ್ಟ್ ನೋಡಿದ್ರಿ ಗಣಪತಿ? ವಾವ್, ನಮ್ಕಿನ ಒಂದ್ ಜಲ್ದಿ ಬಂದ್ ಪಾಳೆ ಹಿಡ್ಕೊ ಅಂತಂದ್ರ ನೋಡಿ, ಒಂದನೇ ಗಣಪ ನೋಡಕ್ ಬಂದವ. ನಮ್ದು 7ನೇ ಗಣಪ ಇದು. ನಮ್ ತಮ್ಮ ಹುಚ್ಚ.
Kulkarni ಅವ್ರ ಮನ್ಯಾಗ ಕೆಂಪು ಕಲರ್ ಗಣಪತಿ ಅಷ್ಟ ಶ್ರೇಷ್ಠ ಅಲ್ಲ, ಅವ್ರ ಮನಿ ತುಂಬಾ ಕೆಂಪು ಕಲರ್ ಪೇಂಟಿಂಗ್ ಐತಿ. ಇಲ್ಲಿ ನೋಡಿ, ತುಳಸಿ ಕಟ್ಟಿನೂ ಕೆಂಪು ಕಲರ್ ಐತಿ. ಅಲ್ಲಿ ರಂಗೋಲಿ ಹಾಕ್ಯಾರಲ್ಲ, ಆ ರಂಗೋಲಿ ಪಟ್ಟಿನೂ ಕೆಂಪು ಕಲರ್ ಮಾಡಿಸ್ಬಿಟ್ಟಾರ ಅವ್ರು. ಈ ಮನಿ ಏನ್ ಹೊಸಾದ ರೆನೋವೇಶನ್ ಮಾಡ್ಯಾರೋ ಗೊತ್ತಿಲ್ಲ. ಇದು ಎಲ್ಲಿ ಗಣಪತಿ ಇಟ್ಟಾರಲ್ಲ ಅದು ಬಹಳ ಸ್ಪೇಷಿಯಸ್ ಇತ್ತು. ಆಮೇಲೆ ಚಂದಗ ಅಲಂಕಾರನು ಮಾಡಿದ್ರು ಅವ್ರು, ಕ್ಯಾಮ್ರಾ ಗಿಮ್ರಾ ಎಲ್ಲಾ ಹಾಕ್ಯಾರ. ಸೊ ಇಲ್ಲೇನೋ ಅಡ್ಕಿ ಬಟ್ಟ ಕೊಡಾಕತ್ತಿದ್ರ ಅವ್ರು. ಇಲ್ಲೇ ಅಡ್ಕಿ ಬೆಟ್ಟ ನೀವು ಇಸ್ಕೋಬಹುದು. ಗಣೇಶನ್ ದರ್ಶನ ಮಾಡ್ರಿ ಇಲ್ಲಿ ತನ ಬಂದಿರಿ ಅಂದ್ರ.
ಏನ ಒಂದ್ ಸಾರಿ ಬಂದ್ರ 3 ಸಾರಿ ಬರ್ಬೇಕಂತ ಏನೋ ಐತಿ ಅಂತ ಹೇಳಿ ಹೇಳ್ತಾರಪ್ಪ, ನನಗಂತೂ ಗೊತ್ತಿಲ್ಲ. ನಮ್ ತಮ್ಮ ಇದು 2ನೇ ಸರಿ ಬರಾಕತ್ತಿದ್ದ. ಅವ್ರು ಬರ್ತಾರ, ಈ ಮೇನ್ ಒಂದ್ 2 Kulkarni ಅವ್ರ ಮನಿ ಗಣಪತಿ ನೋಡ್ತಾರ, ಆಮೇಲೆ ವಾಪಸ್ ಹೋಗ್ಬಿಡ್ತಾರ. ಗದ್ದಲದಾಗಲೆಲ್ಲ ಸಿಕ್ಕೊಳಂಗಿಲ್ಲ ಅವ್ರು. ಮನಿ ಗಣಪತಿಗೊಳಗುನು ಹಿಂಗತೆ ಪ್ರಸಾದ ಕೊಡ್ತಾರ. ಹಿಂಗ ಉಪ್ಪಿಟ್ಟು ಇಲ್ಲ ಪಲಾವು ಅದೆಲ್ಲ ಕೊಡ್ತಾರ. ಇಲ್ಲ ಮೇನ್ ಒಂದ್ ದೊಡ್ಡ ಪೆಂಡಾಲ ಹಾಕ್ಯಾರ, ಅಲ್ಲೇನು ಪ್ರಸಾದ ಕೊಡ್ತಾರ. ಸೊ ಗಣಪತಿ ನೋಡ್ಕೊಂತ ಇಲ್ಲಿ ನಿಮ್ಗೆ ಈ ತರ ಕಂಬಳಿನೂ ಸಿಗ್ತಾವ, ಕಂಬಳಿ ದಾರ ಸಿಗ್ತಾವ. ಇಲ್ಲ ನಿಮ್ಗ ಹಳೆ ಕಾಲದ ಕಂಬಳಿ ಗೊತ್ತಿದಾವಲ್ಲ, ಇಲ್ಲಿ ಮನ್ಯಾಗ ಸ್ವಾಮಿಗಳು ಏನಾರ ಬಂದ್ರ ಏನಾರ ಕಾರ್ಯಕ್ರಮ ಇದ್ರ ಕಂಬಳಿ ಹಾಸ್ತಾರಲ್ಲ, ಅದನ್ನು ನೀವು ತಗೋಬಹುದು. ಬಾಳ ಮೆತ್ತಗಿರ್ತಾವ, ಚಲೋ ಕ್ವಾಲಿಟಿವು, ನೀವು ಅದನ್ನು ತಗೋಬಹುದು. ಸೊ ಇದು ಇನ್ನೊಂದು ಪೆಂಡಾಲ್ ಇನ್ ಬಿಟ್ವೀನ್ ಸಣ್ಣ ಮಕ್ಕಳಿಗೆ ಎಲ್ಲ ಮಾಡಾಕ್ ಬಿಟ್ಬಿಟ್ಟಾರ. ಅವ್ರು ಎಷ್ಟ್ ಚಂದ ಮಾಡಿ ಮಾಡಿ ಕೊಡಾಕತ್ತಾರ ಅಂದ್ರೆ ಏನ್ ಗದ್ಲ ಇಲ್ಲ ಏನಿಲ್ಲ. ನೀ ಹೆಂಗ್ ಹೇಳ್ತಿ ಹಂಗ, ಆ ಹೂ ಕೊಡಪ್ಪ ಅದ್ ಕೊಡ್ತೀನಿ, ಅಲ್ಲಿ ಮುಟ್ಟಿಸ್ಕೊಡಪ್ಪ ಇಲ್ಲಿ ಮುಟ್ಟಿಸ್ಕೊಡ್ತೀನಿ. ಈ ಸಣ್ಣ ಸಣ್ಣ ಮಕ್ಳಿಗೆ ಈಗಿಂದನ ಕಲ್ಸಾಕ್ ಶುರು ಮಾಡ್ಬಿಟ್ಟಾರ. ಬಾಳ ಚಲೋ ಅನಸ್ತಿದ್ ಇದನ್ನ ನೋಡಿದ್ರ. ಇಲ್ಲೇ ಜಾತ್ರೆಗ್ ಬಂದಿರಂದ್ರ ಪಳಾರನು ತಗೋಬಹುದು ನೀವು. 20 ರೂಪಾಯಿಗೆ ಒಂದೊಂದು ಚೀಟ್ ಕೊಡ್ತಾರ. ಅಲ್ಲಿ ಬಾಜು ಪೇಡೆನೂ ಹಚ್ಚಾರ, ಅದು ಒಂದ್ 40ರಿಂದ 50 ರೂಪಾಯಿ 30 ರೂಪಾಯಿ ನೀವು ಕೇಳ್ದಂಗ ಕೊಡ್ತಾರ. ಸ್ಟಾರ್ಟಿಂಗ್ ಇನ್ನೊಂದೆರಡು ಗಣಪತಿ ನೋಡಿದ್ವಿ ನಾವು, ತೋರ್ಸಿಲ್ಲಲ್ಲ ನಿಮ್ಗ. ಇದು Kulkarni ಅವ್ರ ಮನಿನ. ಇದು ಫುಲ್ ಹೋಮ ಗೀಮ ಎಲ್ಲ ಮಾಡ್ಬಿಟ್ಟಾರ, ಫುಲ್ ಹವಾ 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 ಧುವ ಧುವ ಅಂತ ಹೇಳಿ ಇತ್ತು. ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗ್ ರಂಗೋಲಿ ಗಿಂಗೋಲಿ ಎಲ್ಲಾ ಹಾಕ್ಯಾರ. ಹೋಮ ಎಲ್ಲಾ ಮಾಡಿ ಅದು ಮನಿ ಒಳಗ್ ಹೊಗಿನ ಹೋಗಾಕತ್ತಿದ್ದಿಲ್ಲ ಅದು. ಈ ಗಣಪತಿ ಒಳಗ್ ನನಗೇನು ಕ್ಯಾಪ್ಚರ್ ಮಾಡಕ್ ಆಗಿಲ್ಲ, ಅದಕ್ ನಾ ಜಾಸ್ತಿ ತೋರ್ಸಿಲ್ಲ. ಅದಕ್ ಇಲ್ಲೇ ಹಾಕೇನಿ ಇದನ್ನ ಗಣಪತಿನ. ಈ ಒಂದ್ 2 ಗಣಪತಿ. ಸೊ ಟೋಟಲ್ ನಾವು ಬಂದಿದ್ದು 3 ಗಣಪತಿ ನೋಡಾಕ, ಟೋಟಲ್ ನೋಡಿದ್ದು 9 ಕೆಂಪು ಗಣಪತಿನ, ಆಮೇಲೆ 2 ಎಕ್ಸ್ಟ್ರಾ ಅಲ್ಲೇ ಸಾರ್ವಜನಿಕ ಗಣಪತಿಗಳು.
ಎರಡು ಗಣಪತಿ ನೋಡಿದ್ವಿ ನಾವಿಲ್ಲಿ. ಮಳಿ ಇತ್ತಂತ ಹೇಳಿ ಅವಾಗ ಪಾಳೆ ಕಮ್ಮಿ ಇತ್ತು. ಪಟ್ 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 ಜಾಗ ಸಿಕ್ಬಿಡ್ತು ನಮ್ಗೆ. ಈಗ ನೋಡಿ ಎಷ್ಟು ದೊಡ್ಡ ಪಾಳೆ ಆಗೈತಿ ಇಲ್ಲಿ.
ಸೊ ಲಾಸ್ಟಿಗೆ ಅಲ್ಲಿ ದೊಡ್ಡ ಪಾಳೆ ಇತ್ತಲ್ಲ, ನಾ ಏನ್ ಅನ್ಕೊಂಡಿದ್ದೆ ಅದು ಒಂದ ಪಾಳೆ ಒಳಗ ನಮಗ್ ಇವು 2 ಗಣಪತಿ ನೋಡ್ಬಿಡ್ತೇವಿ ಅಂತ. ಬಟ್ ಅದಲ್ಲ, ಇಲ್ಲಿ ಸೆಪರೇಟ್ ಸೆಪರೇಟ್ 2 ಪಾಳೆ ಇದ್ವು. ಸೊ ಒಂದ್ ಪಾಳೆಯಿಂದ ಇದು ಒಂದು ಗಣಪತಿ ಕಾಣಿಸುತ್ತೆ, ಅದ್ರೊಳಗೆ 2 ಮನಿ ಒಳಗ ಸೆಪರೇಟ್ ಗಣಪತಿ ಅದಾವ, ಅದಕ್ಕೆ 2 ಸೇರ್ಸಿ ಒಂದ್ ಪಾಳೆ. 9 ಗಣಪತಿ ನೋಡಿ ಖುಷಿಯಾಗಿ ಮಳಿ ಒಳಗ ಬಿಸಿ ಬಿಸಿ ಬಜ್ಜಿ ತಿನ್ಕೊಂತ ನಾವು ಮನಿ ಕಡೆ ಹೊರಟ್ವಿ. 1 ಕಿಲೋಮೀಟರ್ ನಡೆದೈತಿ ನೆನ್ಪೈತಲ್ಲ. ಸೊ ಆನ್ the way ಅದು ಇದು ನೋಡ್ಕೊಂತ ಗೊಂಜಾಳ ತಿನ್ಕೊಂತ ಆಮೇಲೆ ಒಂದ್ ಸ್ವಲ್ಪ ಹಣ್ಣು ಪ್ಯಾರ್ಲನ್ನ ಖರೀದಿ ಮಾಡಿದ್ಲು ನಮ್ಮವ್ವ, ತಿನ್ಕೊಂತ ಹೊಂಟ್ವಿ. 1 ಗಂಟೆಗೆ ಬಂದಿದ್ದು ನಾವು, ವಾಪಸ್ ಹೋಗಿ ಮುಟ್ಟುತನ 6, 6:30 ಆಗಿತ್ತ. ಇಷ್ಟೆಲ್ಲ ಆಗತ್ತ ನೋಡ್ರಿ. ಛಬ್ಬಿ ಗಣಪತಿ ನೋಡೋದು ಅಷ್ಟು ಈಸಿ ಅಲ್ಲ, ಸಿಕ್ಕಾಪಟ್ಟೆ ಗದ್ಲಿರುತ್ತ, ಮಳಿ ಇರುತ್ತ. ನೀವು ನೋಡ್ಕೊಂಡ್ ಬರ್ರಿ ಛಬ್ಬಿ ಗಣಪತಿಗೆ. ಇಲ್ಲಿ ನೋಡಿ ಫ್ರೀ ಬಸ್ ಸರ್ವಿಸ್. ಈ ನೂಕು ನುಗ್ಲಲ್ಲಿ ನಾವು ಕುತ್ಕೊಂಡು ಅಲ್ಲೇ ಜಾಗ ಮಾಡ್ಕೊಂಡು ಒಂದು ಕುತ್ಕೊಳ್ಳೋ ಅಂತೂ ಜಾಗ ಸಿಕ್ಕಿಲ್ಲ, ನಿಂತ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching.